ಶ್ರೀ ಗುರುಭ್ಯೋ ನಮಃ. ಆತ್ಮೀಯ ShreeBasaveshwara jyotishya YouTube ಚಾನಲ್ನ ಎಲ್ಲ ನನ್ನ ಪ್ರೀತಿಯ ವೀಕ್ಷಕರಿಗೆ ಆರ್ಥಿಕ ಸುಸ್ವಾಗತವನ್ನು ಬಯಸ್ತೇನೆ. ಪ್ರೀತಿಯ ವೀಕ್ಷಕರೇ, ಇಂದಿನ ಸಂಚಿಕೆ ಏನು ಅಂತಂದ್ರೆ, ಪ್ರತಿಯೊಬ್ಬರಿಗೂ ಕೂಡ ಸಂಶಯ, ಯಾವ ದಿಕ್ಕಿನಲ್ಲಿ ನಾವು ತಲೆಯನ್ನು ಹಾಕಿ ಮಲ್ಕೊಳ್ಳಬೇಕು ಅನ್ನುವಂಥದ್ದು ಪ್ರತಿಯೊಬ್ಬರಿಗೂ ಕೂಡ ಸಂಶಯವಾಗಿರ್ತಕ್ಕಂಥದ್ದು. ಅದನ್ನ ನಿಮಗೆ ನಾನು ತಿಳಿಸ್ಕೊಡುವಂತಹ ಒಂದು ಸಣ್ಣ ಪ್ರಯತ್ನವನ್ನು ನಾನು ಮಾಡ್ತೇನೆ. ಪ್ರೀತಿಯ ವೀಕ್ಷಕರೇ, ಪ್ರತಿನಿತ್ಯದ ಜೀವನದ, ಸಾಂಸಾರಿಕ ಜೀವನದ ಅಥವಾ ವ್ಯಾವಹಾರಿಕ ಜೀವನದ ಅನೇಕ ರೀತಿಯಾಗಿ ಒತ್ತಡಗಳು ಸಾಮಾನ್ಯವಾಗಿ ಪ್ರತಿಯೊಬ್ಬರ ಮೇಲೂ ಕೂಡ ಇರುತ್ತೆ. ಹಾಗಾದ್ರೆ ನಾವು ಯಾವ ಕಡೆಗೆ ತಲೆಯನ್ನ ಹಾಕಿ ಮಲ್ಕೊಳ್ಳೋದ್ರಿಂದ ಉತ್ತಮ ಶುಭಫಲಗಳನ್ನ ತಾವು ಕಾಣ್ತೀರಾ, ಅಥವಾ ಯಾವ ದಿಕ್ಕಿನಲ್ಲಿ ನೀವು ಈಗ ಆಲ್ರೆಡಿ ಮಲಗ್ತಾ ಇದ್ರೆ, ಯಾವ ದಿಕ್ಕಿನಲ್ಲಿ ನೀವು ತಲೆಯನ್ನು ಹಾಕಿ ಮಲಗ್ತಾ ಇದ್ರೆ ಅದರಿಂದ ನಿಮಗೆ ಆಗ್ತಾ ಇರುವಂತಹ ಸಮಸ್ಯೆಗಳು ಯಾವ್ಯಾವ ರೀತಿಯಾಗಿದ್ದಾವೆ ಅನ್ನುವಂಥದ್ದು. ಮೊದಲನೇದಾಗಿ, ಯಾವ ದಿಕ್ಕಿನಲ್ಲಿ ನಾವು ತಲೆಯನ್ನು ಹಾಕಿ ಮಲಗ್ಕೊಳ್ಳೋದ್ರಿಂದ ಉತ್ತಮ ಫಲಗಳು ತಾವು ಕಾಣ್ತೀರಾ ಅನ್ನುವಂಥದ್ದು ಮೊದಲನೇದು. ಮೊದಲನೇದು, ನೀವು ದಕ್ಷಿಣಕ್ಕೆ ತಲೆಯನ್ನು ಹಾಕಿ ಮಲಗಿದ್ರೆ, ಪ್ರತಿಯೊಬ್ಬರು ದಕ್ಷಿಣಕ್ಕೆ ನಿಮ್ಮ ಬೆಡ್ರೂಮಲ್ಲಾಗಿರ್ಬೋದು ಅಥವಾ ತಾವು ಮಲ್ಕೊಳ್ಳುವಂಥ ಯಾವುದೇ ಒಂದು ಕೋಣೆಯಲ್ಲಾಗಿರ್ಬೋದು, ನೀವು ದಕ್ಷಿಣಕ್ಕೆ ತಲೆಯನ್ನು ಹಾಕಿ ಮಲ್ಕೊಳ್ಳೋದ್ರಿಂದ ಉತ್ತಮ ಆರೋಗ್ಯವನ್ನು ಕಾಪಾಡ್ಕೊಳ್ತೀರಾ ಒಂದು. ಎರಡನೆಯದಾಗಿ, ಜ್ಞಾಪಕ ಶಕ್ತಿ ಅತ್ಯಂತ ಹೆಚ್ಚಿನದಾಗಿ ಆಗುತ್ತೆ. ಜೊತೆಗೆ ತಾವು ಮಾಡುವಂತಹ ಯಾವುದೇ ಒಂದು ಕೆಲಸ ಕಾರ್ಯಗಳಲ್ಲೂ ಕೂಡ ಉತ್ತಮ ಫಲಗಳನ್ನು ತಾವು ಕಾಣ್ತೀರಾ ಅಂತ. ಇಲ್ಲ ಅಂತಂದ್ರೆ ನೀವು ಪಶ್ಚಿಮಕ್ಕೆ ಮಾಡಿದಾಗ ಏನಾಗ್ತದೆ? ಪಶ್ಚಿಮಕ್ಕೆ ಮಾಡಿದಾಗ ಅನೇಕ ರೀತಿಯಾಗಿ ವ್ಯಸನಗಳು ತಮಗೆ ಕಾಡತೊಡಗುತ್ತವೆ ಅಂತ. ಅನ್ವಾಂಟೆಡ್ ಥಾಟ್ಸ್, ಇಲ್ಲದೆ ಇರುವ ಎಲ್ಲವೂ ಕೂಡ ತಮ್ಮ ಮೈ ಮೇಲೆ ಎಳ್ಕೊಳ್ಳುವಂಥದ್ದು, ಅಪವಾದಗಳಾಗಿರ್ಬೋದು ಅಥವಾ ನಿಂದನೆಗಳಾಗಿರ್ಬೋದು, ನಾನಾ ರೀತಿಯಾಗಿ ಚಿಂತೆಗಳು ಮತ್ತು ಕನಸುಗಳು, ನಿಮಗೆ ಬೇಡದೇ ಇರುವಂತಹ ಕನಸುಗಳು ಕೂಡ ನಿಮಗೆ ಕಾಡತೊಡಗುತ್ತವೆ ಅಂತ. ಪಶ್ಚಿಮಕ್ಕೆ ತಲೆ ಹಾಕಿ ಮಲಗೋದ್ರಿಂದ ತಮಗೆ ಅಪಾಯ. ಆದ್ರಿಂದ ಪಶ್ಚಿಮಕ್ಕೆ ತಾವು ತಲೆಯನ್ನು ಹಾಕಿ ಮಲ್ಕೊಳ್ಬಾರ್ದು. ಒಂದು ಪೂರ್ವಕ್ಕೆ ನೀವು ಅವಾಗ ಕಾಲು ತೋರಿಸ್ತೀರ, ಅಂದ್ರೆ ಸೂರ್ಯನಿಗೆ ಕಾಲನ್ನ ತೋರಿಸಿ ನೀವು ಮಲ್ಕೊಳ್ಳೋದ್ರಿಂದನೂ ಕೂಡ ತಮಗೆ ಆರೋಗ್ಯದ ಸಮಸ್ಯೆ ಕಾಡುತ್ತೆ ಅಂತ. ಜೊತೆಗೆ ಇಲ್ಲಿ ನಂತರ ಉತ್ತರ ದಿಕ್ಕು.
ಉತ್ತರ ದಿಕ್ಕಿಗೆ ನೀವೇನಾದರೂ ತಲೆಯನ್ನು ಹಾಕಿ ಮಲ್ಕೊಳ್ಳೋದ್ರಿಂದ ಅತ್ಯಂತ ಅಶುಭ ಫಲಗಳನ್ನು ತಾವು ಕಾಣ್ತೀರಾ ಅಂತ. ಮೊದಲನೇದಾಗಿ ಏನೇನು ಸಮಸ್ಯೆಗಳು ಕಾಣಬಹುದು ಅಂತಂದ್ರೆ, ಹಣಕಾಸಿನ ಸಮಸ್ಯೆ ಕಾಣಬಹುದು, ಆರೋಗ್ಯ ಸಮಸ್ಯೆ ಕಾಣಬಹುದು, ವೃಥಾ ಚಿಂತೆಗಳು ಮತ್ತು ವ್ಯಾಪಾರ ಕುಂಠಿತ ಆಗ್ತದೆ ಅಂತ. ಅಥವಾ ವ್ಯವಹಾರ ಏನಾದರೂ ನೀವು ಮಾಡ್ತಾ ಇದ್ರೂ ಕೂಡ ಅದು ಕುಂಠಿತ ಆಗುವಂತಹ ಸಾಧ್ಯತೆಯೂ ಕೂಡ ಸೂಚಿಸ್ತಾ ಇದೆ. ಜೊತೆಗೆ ನಿಮಗೆ ಗೊತ್ತೇ ಇರಲ್ಲ, ಅಂತಹ ಗುಪ್ತ ರೋಗಗಳು ಬಂದು ನಿಮಗೆ ಕಾಡ್ತವೆ ಅಂತ. ಆದ್ರಿಂದ ಉತ್ತರಕ್ಕೆ ತಲೆಯನ್ನು ಹಾಕಿ ಮಲ್ಕೊಳ್ಬೇಡಿ. ಉತ್ತರಕ್ಕೆ ಯಾಕೆ ತಲೆಯನ್ನು ಹಾಕಿ ಮಲ್ಕೊಳ್ಬಾರ್ದು ಅನ್ನುವಂಥದ್ದು ಅಂದ್ರೆ, ಗಣಪತಿಗೆ ವಿಘ್ನೇಶ್ವರನ ತಲೆಯ ವಿಚ್ಛೇದನ ಆಗ್ತದೆ. ಅಂತಹ ಸಂದರ್ಭದಲ್ಲಿ ಶಿವ ಪಾರ್ವತಿ ಉತ್ತರ ದಿಕ್ಕಿಗೆ ಹೋಗಿ ತಲೆಯನ್ನು ತಗೊಂಡು ಬಾ ಅಂತ ನಂದಿಗೆ ಈಶ್ವರ ಸೂಚಿಸ್ತಾನೆ. ಆವಾಗ ನಂದಿ ಉತ್ತರ ದಿಕ್ಕಿಗೆ ಹೋಗಿ ಅಲ್ಲಿ ಒಂದು ಆನೆಯನ್ನ ಮಲಗಿರುತ್ತೆ. ಆ ಆನೆಯ ರುಂಡವನ್ನ ತಗೊಂಡು ಬಂದು ಆ ವಿಘ್ನೇಶ್ವರನಿಗೆ ಪುನಃ ಈಶ್ವರ ಜನ್ಮವನ್ನ ಕೊಡ್ತಾನೆ ಅಂತ. ಹಾಗೆ ಉತ್ತರ ದಿಕ್ಕಿಗೆ ಮಲಗೋದ್ರಿಂದನೂ ಕೂಡ ಅತ್ಯಂತ ಅಪಾಯಕಾರಿ, ಮೃತ್ಯು ಭಯ, ಕಂಟಕ ಭಯ, ರೋಗ ಭಯ, ಶತ್ರು ಭಯ ಇವೆಲ್ಲವೂ ಕೂಡ ಉತ್ತರ ದಿಕ್ಕಿನಲ್ಲಿ ತಲೆ ಹಾಕಿ ಮಲ್ಕೊಳ್ಳೋದ್ರಿಂದ ಸಮಸ್ಯೆಯನ್ನ ಕಾಣ್ತೀವಿ ಅಂತ. ಜೊತೆಗೆ ಪೂರ್ವ ದಿಕ್ಕು, ಪೂರ್ವ ದಿಕ್ಕಿಗೆ ತಾವು ತಲೆಯನ್ನು ಹಾಕಿ ಮಲ್ಕೊಳ್ಳೋದ್ರಿಂದ ಉತ್ತಮ ನಿದ್ದೆ ಬರುವಂಥದ್ದಾಗ್ತದೆ, ಉತ್ತಮ ಆರೋಗ್ಯ ಬರುವಂಥದ್ದಾಗ್ತದೆ, ಉತ್ತಮ ತಾವು ಮಾಡುವಂತಹ ಪ್ರತಿಯೊಂದು ಕೆಲಸ ಕಾರ್ಯಗಳಲ್ಲೂ ಕೂಡ ಉತ್ತಮ ಫಲಗಳನ್ನು ತಾವು ಕಾಣ್ತೀರಾ ಅಂತ. ಹೀಗೆ ಮಾಡೋದ್ರಿಂದ ಜೊತೆಗೆ ನೀವು ಪೂರ್ವ ಮತ್ತು ದಕ್ಷಿಣ ದಿಕ್ಕುಗಳು ತಲೆಯನ್ನು ಹಾಕಿ ಮಲ್ಕೊಳ್ಳೋದ್ರಿಂದ ಜ್ಞಾಪಕ ಶಕ್ತಿ ಅತಿ ಹೆಚ್ಚಿನದಾಗಿರುತ್ತೆ. ಪ್ರೀತಿಯ ವೀಕ್ಷಕರೇ, ನಾನು ಹೇಳ್ತಾ ಇರುವಂಥದ್ದು ನಮ್ಮ ಪುರಾಣ ಶಾಸ್ತ್ರದಲ್ಲೂ ಕೂಡ 18 ಪುರಾಣಗಳಲ್ಲೂ ಕೂಡ ಹೇಳಿದೆ. ಮಾರ್ಕಂಡೇಯ ಪುರಾಣ, ಮತ್ಸ್ಯ ಪುರಾಣ, ಬ್ರಹ್ಮ ಪುರಾಣ, ವಿಷ್ಣು ಪುರಾಣ, ವೈವಂತ ಪುರಾಣ ಮತ್ತು ಬ್ರಹ್ಮಾಂಡ ಪುರಾಣ, ವಾಮನ ಪುರಾಣ, ಈ ಎಲ್ಲ 18 ಪುರಾಣಗಳಲ್ಲೂ ಕೂಡ ನಮ್ಮ ವ್ಯಾಸರು ಒಂದೇ ಮಾತು ಹೇಳಿದ್ದಾರೆ. ಉತ್ತರ ದಿಕ್ಕಿಗೆ ಯಾವುದೇ ಕಾರಣಕ್ಕೂ ಕೂಡ ತಲೆಯನ್ನು ಹಾಕಿ ಮಲ್ಕೊಳ್ಬಾರ್ದು ಅಂತ. ಏಕೆಂತಂದ್ರೆ ನಮ್ಮ ಭೂಮಿಯ ಗುರುತ್ವಾಕರ್ಷಣೆ ಕೂಡ ಅದೇ ರೀತಿಯಾಗಿ ನಾವು ಬಲದಿಂದ ಎಡಕ್ಕೆ ಹೇಗೆ ಪ್ರದಕ್ಷಿಣೆಯನ್ನು ಮಾಡ್ತೀವೋ ಅದೇ ರೀತಿಯಾಗಿ ಭೂಮಿಯ ಒಂದು ರಕ್ತದ ಒತ್ತಡ, ನಮ್ಮ ದೇಹ ಏನಾದರೂ ನಾವು ಉತ್ತರ ದಿಕ್ಕಿಗೆ ನಾವು ತಲೆಯನ್ನು ಹಾಕಿ ಮಲ್ಕೊಳ್ಳೋದ್ರಿಂದನೂ ಕೂಡ ನಮಗೆ ರಕ್ತದ ಒತ್ತಡ ಬರುವಂತದ್ದಾಗ್ತದೆ. ಅಥವಾ ಹಾರ್ಟ್ಗೆ ಸಂಬಂಧಪಟ್ಟಿರ್ತಕ್ಕಂಥ ಕಾಯಿಲೆಗಳು ಬರ್ಬೋದು, ಅಥವಾ BP, sugar, ಇತರೆ ಕಾಯಿಲೆಗಳು ಉತ್ತರ ದಿಕ್ಕಿನಲ್ಲಿ ನಾವು ತಲೆ ಹಾಕಿ ಮಲ್ಕೊಳ್ಳೋದ್ರಿಂದ ಕಾಡುತ್ತೆ ಅಂತ. ಜೊತೆಗೆ ಪ್ರತಿಯೊಂದು ರಾಶಿಯವರು, ಪ್ರತಿಯೊಂದು ನಕ್ಷತ್ರದವರು ಕೂಡ ಬೆಳಗ್ಗೆ ಎದ್ದು ಮಾಡಬೇಕಾಗಿರ್ತಕ್ಕಂಥದ್ದು ಇಷ್ಟೇ, ಸೂರ್ಯ ನಮಸ್ಕಾರವನ್ನು ಮಾಡಿ. ಪ್ರತಿಯೊಬ್ಬರು ಕೂಡ ಬೆಳಗ್ಗೆ ಎದ್ದು ಸೂರ್ಯ ನಮಸ್ಕಾರವನ್ನು ಮಾಡುವುದರಿಂದ ಯಾವುದೇ ರೀತಿಯಾಗಿ ಋಣ, ರೋಗ ಮತ್ತು ಶತ್ರುಬಾಧೆಯನ್ನ ನಿವಾರಣೆ ಮಾಡುವಂತಹ ಶಕ್ತಿ ಆ ಸೂರ್ಯನಿಗೆ ಇರುತ್ತೆ ಅಂತ. ಸೂರ್ಯ ಆತ್ಮಕಾರಕನಾಗಿರ್ತಾನೆ. ಅವನನ್ನು ಕುರಿತು ನಾವು ಧ್ಯಾನ ಪೂಜಾದಿಗಳನ್ನು ಮಾಡುವುದರಿಂದ ಉತ್ತಮ ಯಶಸ್ಸು, ಆಯುಸ್ಸು ಮತ್ತು ಕೀರ್ತಿಗಳನ್ನು ಕೊಡ್ತಾನೆ ಅಂತ. ಹಾಗೆ ShreeBasaveshwara jyotishya YouTube ಚಾನಲ್ನ ತಾವು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ತಮ್ಮೆಲ್ಲರೂ ಕೂಡ ನಮಸ್ಕಾರಗಳು.